ಮನೆ ಮನಗಳಲ್ಲಿ ಪ್ರತಿಮೆಗಿಂತ ಶಾಂತಿ, ಅಹಿಂಸೆ ನೆಲೆಸಲಿ. ಭಗವಾನ್ ಬುದ್ಧ ಜಯಂತಿಯಲ್ಲಿ ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ಹೇಳಿಕೆ. ವಿಜಯನಗರ, ಮೇ 12ರಂದು ಬಹುತೇಕರ ಮನೆಗಳಲ್ಲಿ ಬುದ್ಧನ ಪ್ರತಿಮೆಗಳನ್ನು ಇರಿಸಲಾಗಿದೆ. ಆದರೆ ಅಶಾಂತಿ ಮತ್ತು ಹಿಂಸಾತ್ಮಕ ವಾತಾವರಣಗಳೇ ಹೆಚ್ಚಾಗಿರುವ ಪ್ರಸ್ತುತ ಕಾಲಘಟ್ಟದಲ್ಲಿ ಮನೆ ಮನೆಗಳಲ್ಲಿ ಶಾಂತಿ, ಅಹಿಂಸೆ ನೆಲೆಸಬೇಕಾಗಿದೆ ಎಂದು ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ಹೇಳಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ನಗರಸಭೆಯವರ ಸಹಯೋಗದಲ್ಲಿ ಏರ್ಪಡಿಸಿದ್ದ ಭಗವಾನ್ ಬುದ್ಧ ಜಯಂತಿಯಲ್ಲಿ ಬುದ್ಧನ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಅವರು ಸೋಮವಾರ ಮಾತನಾಡಿದರು. ವಿಶ್ವ ಶಾಂತಿಯನ್ನು ಬಯಸಿದ್ದ ಗೌತಮ ಬುದ್ಧರ ತತ್ವಾದರ್ಶಗಳನ್ನು ಅಳವಡಿಸಿಕೊಳ್ಳಬೇಕಾದ ಸಕಾಲಿಕ ಅನಿವಾರ್ಯತೆ ಇದೆ. ಸಾಮಾಜಿಕ ಅಸಮಾನತೆ, ಅಸ್ಪೃಶ್ಯತೆ, ಹಿಂಸಾತ್ಮಕ ಶೋಷಣೆಗಳು, ಕೊಲೆ, ಸುಲಿಗೆ, ರಕ್ತಪಾತ, ಕ್ರೌರ್ಯದ ಮಾನಸಿಕತೆಯನ್ನು ತೊಲಗಿಸಿ ಸರ್ವರೂ ಶಾಂತಿಯ ಬೆಳಕಿನ ಅಡಿಯಲ್ಲಿ ಬದುಕಲು ಬುದ್ಧನ ಮೌಲ್ಯಯುತ ಸಂದೇಶಗಳನ್ನು ಎಣ್ಣೆಯಂತೆ ಬಳಸಿಕೊಂಡು ಬದುಕು ಬೆಳಗಿಸುವತ್ತ ಸಾಗಬೇಕಿದೆ. ಮನುಷ್ಯ ಬದುಕಿನ ಘನತೆಗೆ ಬುದ್ಧನ ಅಷ್ಟಾಂಗ ಮಾರ್ಗಗಳನ್ನು ಅನುಸರಿಸಬೇಕಿದೆ. ಬುದ್ಧನ ಆಶಯ ದುಃಖದಿಂದ ಮನುಷ್ಯನನ್ನು ದೂರ ಮಾಡುವುದಾಗಿದೆ. ಧ್ಯಾನದಿಂದ ದುಃಖ ಮತ್ತು ಪಾಪಕರ್ಮಗಳು ಮುಕ್ತವಾಗಲು ಸಹಕಾರಿಯಾಗಲಿದೆ ಎಂದರು. ಇದೇ ವೇಳೆ ವಿಜಯನಗರ ಹಂಪಿ ಬುದ್ಧ ವಿಹಾರ ನಿರ್ಮಾಣ ಟ್ರಸ್ಟ್ ಪದಾಧಿಕಾರಿಗಳು ನಗರದ ಶ್ರೀ ಗುರು ಪಿಯು ಕಾಲೇಜಿನ ಬಳಿಯಿರುವ ವೃತ್ತವನ್ನು ಸಿದ್ಧಾರ್ಥ ಗೌತಮ ಬುದ್ಧ ವೃತ್ತ ಎಂದು ನಾಮಕರಣಗೊಳಿಸಿ ವೃತ್ತದ ಅಭಿವೃದ್ಧಿಗೆ ಹೈಮಾಸ್ಟ್ ವಿದ್ಯುತ್ ದೀಪದ ವ್ಯವಸ್ಥೆ ಕಲ್ಪಿಸಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಜಯಂತಿ ಕಾರ್ಯಕ್ರಮದಲ್ಲಿ ಪ್ರಗತಿಪರ ಚಿಂತಕ ಸಾಹಿತಿ ಬಿ ಪೀರ್ ಬಾಷಾರವರು ಭಗವಾನ್ ಬುದ್ಧನ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಈ ವೇಳೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಬಾಲಕೃಷ್ಣ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಸಿದ್ದಲಿಂಗೇಶ್ ರಂಗಣ್ಣವರ್, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಎಂಪಿ ದೊಡ್ಡಮನಿ, ಜಿಲ್ಲಾ ಆರೋಗ್ಯ ನಿರೀಕ್ಷಣಾಧಿಕಾರಿ ಎಂ ಧರ್ಮನಗೌಡ, ದಲಿತ ಪರ ಸಮಾಜ ಮುಖಂಡ ಎಂ ಜಂಬಯ್ಯ ನಾಯ್ಕ್, ಕನ್ನಡ ವಿಶ್ವವಿದ್ಯಾಲಯ ಪ್ರಾಧ್ಯಾಪಕ ಚನ್ನಸ್ವಾಮಿ ಸೋಸಲಿ, ರಾಜ್ಯೋತ್ಸವ ಪುರಸ್ಕೃತ ಜೆಎಂ ವೀರಸಂಗಯ್ಯ, ಹಂಪಿ ವಿಜಯನಗರ ಬುದ್ಧ ವಿಹಾರ ನಿರ್ಮಾಣ ಟ್ರಸ್ಟ್ ಮುಖಂಡರು ಸೋಮಶೇಖರ್ ಬಣ್ಣದಮನಿ, ಸಣ್ಣ ಮಾರಪ್ಪ, ಸೂರ್ಯನಾರಾಯಣ್, ಜೆ ಶಿವಕುಮಾರ್, ನಂಬಗಲ್ ರಾಮಕೃಷ್ಣ, ವಿವಿಧ ಸಮಾಜದ ಮುಖಂಡರು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಗಳು ಭಾಗವಹಿಸಿದ್ದರು. ಮಾಲ್ತೇಶ್ ಶೆಟ್ಟರ್, ತಾಲೂಕು ವರದಿಗಾರ, KishkindhaTv.
ಸೋ ಬೋಧಿಸತ್ವೋ ರತನವರೋ ಅತುಲ್ಯೋ ಮನಸ್ಸ ಲೋಕೆ ಹಿತಸುಖಾಯ ಜಾತೋ ಸಾಖ್ಯಾನಾಂ ಗಾಮೆ ಜನಪದ ಲುಂಬಿನಯೇ. ಇಷ್ಟೇ. ಅನನ್ಯವಾದ ರತ್ನದಂತಿರುವ ಬೋಧಿಸತ್ವ ಈ ಮನುಷ್ಯ ಲೋಕದ ಹಿತಕ್ಕಾಗಿ ಲುಂಬಿನಿ ಜನಪದದ ಸಾಖ್ಯರ ಗ್ರಾಮದಲ್ಲಿ ಜನಿಸಿದ ಎನ್ನುವಂಥ ಮಾತನ್ನ ಆ ನುಡಿ ಹೇಳ್ತದೆ. ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ. ಬುದ್ಧರ ಹೆಸರು ಸಿದ್ಧಾರ್ಥ. ಕ್ರಿಸ್ತಪೂರ್ವ 500, ಕ್ರಿಸ್ತ ಹುಟ್ಟೋದಕ್ಕಿಂತ ಮುಂಚೆ 566 ವರ್ಷ ಮುಂಚೆ ಹುಟ್ಟಿದಾತ ನಮ್ಮ ಬುದ್ಧದೇವ. ಅಂದರೆ ಈಗಲಿಂದ 2500 ವರ್ಷಗಳ ಹಿಂದೆ ಹುಟ್ಟಿದಾತ. ಅಂದರೆ ಪ್ರವಾದಿ ಮೊಹಮ್ಮದ್ ಹುಟ್ಟೋದಕ್ಕಿಂತ 1000 ವರ್ಷ ಮೊದಲು ಹುಟ್ಟಿದಾತ ಸಿದ್ಧಾರ್ಥ ನಮ್ಮ ಬುದ್ಧ. ಆಗ ಒಂದು ಜನಪದ ವ್ಯವಸ್ಥೆ ಜಾರಿಯಲ್ಲಿತ್ತು. ಬೆಡಗುಗಳು, ಬುಡಕಟ್ಟುಗಳು ಆಳ್ವಿಕೆಯನ್ನು ಮಾಡ್ತಾ ಇದ್ವು. ಅಂತ ಜನಪದದಲ್ಲಿ ಹುಟ್ಟಿದ, ಅದು ಶಾಕ್ಯರ ಬುಡಕಟ್ಟು ಅಂತ ಕರಿತೀವಿ. ಶಾಕ್ಯರ ಬುಡಕಟ್ಟಿಗೆ ಸೇರಿದ ಶುದ್ಧೋಧನ ಎನ್ನುವಂತಹ ಆ ಬುಡಕಟ್ಟಿನ ಮುಖ್ಯಸ್ಥನ ಮಗ ಸಿದ್ಧಾರ್ಥ. ರಾಜನ ಮಗ ಅಂತ ಹೇಳಿ ನಮ್ಮ ಚರಿತ್ರೆ ವೈಭವೀಕರಿಸ್ತದೆ. ಆಗಿನ ಕಾಲದಲ್ಲಿ ರಾಜವ್ಯವಸ್ಥೆ ನಾವು ಏನ್ ಕಲ್ಪನೆ ಮಾಡ್ಕೊಂಡಿದೀವಿ ಈ ಮಟ್ಟಕ್ಕೆ ದೊಡ್ಡದಾಗಿರ್ಲಿಲ್ಲ. ಜನಪದರ ಆಳ್ವಿಕೆ ಜಾರಿಯಲ್ಲಿತ್ತು. ಒಂದು ಸಣ್ಣ ಜನಪದ, ಶಾಕ್ಯ ಜನಪದ. ಆ ಜನಪದದ ಮುಖ್ಯಸ್ಥ ಶುದ್ಧೋಧನ. ಆ ಶುದ್ಧೋಧನನ ಮಗ ನಮ್ಮ ಸಿದ್ಧಾರ್ಥ. ತಾಯಿ ಮಾಯಾದೇವಿ. ಆಕೆ ಇನ್ನೊಂದು ಬುಡಕಟ್ಟಿನ ಹೆಣ್ಣು ಮಗಳು, ಬೆಸ್ತ ಬುಡಕಟ್ಟಿನ ಹೆಣ್ಣು ಮಗಳು, ಕೋಲಿ ಬುಡಕಟ್ಟು ಅಂತ ಕರೀತೇವೆ. ಕೋಲಿ ಬುಡಕಟ್ಟಿನ ಹೆಣ್ಣು ಮಗಳು. ಆ ಕಾಲದಲ್ಲಿ ಶುದ್ಧೋಧನ ಆ ಬುಡಕಟ್ಟಿನ ಮುಖ್ಯಸ್ಥನಾಗಿದ್ರು ಕೂಡ ಬೇಸಾಯ ವೃತ್ತಿಯನ್ನು ಮಾಡುತ್ತಿದ್ದ ಎನ್ನುವಂತಹ ಒಂದು ದಾಖಲೆಗಳು ಸಿಗ್ತವೆ. ಅಂದ್ರೆ ಬರೀ ಆಳ್ವಿಕೆ ಮಾಡೋದಲ್ಲ, ದುಡಿಮೆಯನ್ನ ಮಾಡ್ಕೊಳ್ತಾ ಇತ್ತು, ಸಂಸಾರವನ್ನು ನಡೆಸ್ತಾ ಇತ್ತು, ದುಡಿಮೆಯ ಜೊತೆಗೆ ಸಮುದಾಯದ ಜವಾಬ್ದಾರಿ ತೆಗೆದುಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದವನು ಶುದ್ಧೋಧನ. ಮತ್ತು ಜನಾಂಗಿಕ ಹಿನ್ನೆಲೆಯಿಂದ ನೋಡಿದಾದ್ರೆ ಆತ ಒಂದು ಮಂಗೋಲಿಯನ್ ಬುಡಕಟ್ಟಿಗೆ ಸೇರಿದವನು ಶುದ್ಧೋಧನ. ರೇಷಿಯಲ್ ಆಗಿ ಜನಾಂಗಿಕವಾಗಿ ನೋಡಿದ್ರೆ ಆತ ಮಂಗೋಲಿಯನ್ ಬುಡಕಟ್ಟಿಗೆ ಸೇರಿದಾತ ಶುದ್ಧೋಧನ. ತಾಯಿ ಬೆಸ್ತರ ಕುಲದವರು. ಇವರಿಬ್ಬರಿಗೆ ಹುಟ್ಟಿದಾತ ಗೌತಮ ಬುದ್ಧ. ಈತನ ಬುದ್ಧನ ಜನ್ಮದ ಬಗ್ಗೆ ಪೌರಾಣಿಕವಾದ ಅನೇಕ ಕಥನಗಳು ಬರ್ತವೆ. ಅಂದ್ರೆ ಬುದ್ಧರ ದೇವರನ್ನ ಸ್ಮರಿಸೋದಕ್ಕೆ, ಗೌರವಿಸೋದಕ್ಕೆ ಒಂದು ಕಥನಗಳು ತುಂಬಾ ಇದ್ದಾವೆ. ಆದರೆ ವಾಸ್ತವ ಏನಂತಂದ್ರೆ ಚರಿತ್ರೆಕಾರರು ದಾಖಲಿಸಿರುವಂತೆ, ನಮ್ಮ ಗ್ರಂಥಗಳು ದಾಖಲಿಸಿರುವ ಹಾಗೆ, ಆಕೆ ಬುದ್ಧ ದೇವನ ತಾಯಿ ಮಾಯಾದೇವಿ ಹೆರಿಗೆಗೆ ಅಂತೇಳಿ ತವರು ಮನೆಗೆ ಹೋಗುವಾಗ ಮಾರ್ಗ ಮಧ್ಯೆ ಪ್ರಸವ ವೇದನೆಯಾಗಿ ಒಂದು ಮಾರ್ಗ ಮಧ್ಯದ ಒಂದು ತೋಟದಲ್ಲಿ ಒಂದು ಹೆರಿಗೆ ಆಗ್ತದೆ. ಲುಂಬಿನಿ ವನ ಅಂತ ಅದಕ್ಕೆ ಕರೀತಾರೆ. ಲುಂಬಿನಿ ವನದಲ್ಲಿ ಸಿದ್ಧಾರ್ಥನ ಜನ್ಮ ಆಗ್ತದೆ. ದುರಂತ ಅಂತಂದ್ರೆ ಒಂದೇ ಒಂದು ವಾರ ಕಾಲ ಮಾತ್ರ ತಾಯಿ ಬದುಕಿರ್ತಾಳೆ.
ಗೌತಮ ಬುದ್ಧ ತಾನು ಹುಟ್ಟಿದ ಒಂದೇ ವಾರದಲ್ಲಿ ತನ್ನ ತಾಯಿಯನ್ನ ಕಳ್ಕೊಳ್ತಾನೆ. ಈತನ ಚಿಕ್ಕಮ್ಮ ಇನ್ನೊಬ್ಬಾಕೆ ಚಿಕ್ಕಮ್ಮ, ಆಕೆ ಪ್ರಜಾಪತಿ ಗೌತಮಿ ಅಂತ ಹೇಳಿ ಆಕೆ ಬುದ್ಧನನ್ನ ಬೆಳೆಸ್ತಾಳೆ ಆರಂಭವಾಗಿ. ಹೀಗೆ ಬೆಳೆದಿರ್ತಕ್ಕಂಥ ಗೌತಮ ಬುದ್ಧ ಕ್ರಿಸ್ತಪೂರ್ವ 486ರಲ್ಲಿ ತನ್ನ 80ನೇ ವಯಸ್ಸಿನಲ್ಲಿ ತೀರ್ಕೊಳ್ತಾರೆ. 80ನೇ ವಯಸ್ಸಿನಲ್ಲಿ ತೀರ್ಕೊಳ್ತಾರೆ. ಈ ಗೌತಮ ಬುದ್ಧರ ಬಗ್ಗೆ ಒಂದು ಕಥನಗಳಿದ್ದಾವೆ ತುಂಬಾ. ಅಂದ್ರೆ ನಮ್ಮ ಪಠ್ಯಗಳು ಎಷ್ಟು ಹಸಿ ಹಸಿ ಸುಳ್ಳುಗಳನ್ನ ಹೇಳ್ತವೆ ಅಂತಂದ್ರೆ ಅದನ್ನ ನಾನಿಲ್ಲಿ ಪ್ರಸ್ತಾಪ ಮಾಡ್ಲೇಬೇಕು. ಏನು ಅಂತಂದ್ರೆ, ಆತ ಒಬ್ಬ ಮುದುಕನನ್ನ ನೋಡ್ದ, ಒಬ್ಬ ರೋಗಿಯನ್ನ ನೋಡ್ದ, ಒಂದು ಶವಯಾತ್ರೆ ನಡೀತಾ ಇತ್ತು ನೋಡ್ದ, ನೋಡಿದ ತಕ್ಷಣ ಜೀವನದಲ್ಲಿ ವೈರಾಗ್ಯ ಬಂದ್ಬಿಡ್ತು. ಅದಕ್ಕಾಗಿ ನಡರಾತ್ರಿ ಮಕ್ಕಳು ಹೆಂಡತಿಯನ್ನ ಮಗುವನ್ನ ಬಿಟ್ಟು ಎದ್ದೋಗ್ಬಿಟ್ಟ ಬುದ್ಧ ಅಂತೆ. ಇದು ಸತ್ಯಕ್ಕೆ ದೂರವಾದ ಮಾತು. ಇದು ಸುಮ್ಮನೆ ಆ ಸತ್ಯವನ್ನು ತಿರುಚುವಂತ ಈ ರೀತಿಯ ಕಥನಗಳಿದ್ದಾವೆ. ಆದರೆ ವಾಸ್ತವದ ಬದುಕಿನಲ್ಲಿ ಮೂರು ಘಟನೆಗಳು ಸಿದ್ಧಾರ್ಥನ ಮೇಲೆ ಪ್ರಭಾವವನ್ನು ಬೀರ್ತವೆ. ಅವರ ಅಪ್ಪ ಉಳುಮೆ ಮಾಡುವಾಗ, ನೇಗಿಲಿನಿಂದ ಉಳುಮೆ ಮಾಡುವಾಗ ಆ ನೇಗಿಲಿಗೆ ಒಂದು ಭೂಮಿ ಒಳಗಿನ ಒಂದು ಹುಳ ಹತ್ಕೊಳ್ತದೆ ನೇಗಿಲಿನ ತುದಿಗೆ. ನೇಗಿಲಿನ ತುದಿಗೆ ಹತ್ಕೊಂಡಿರ್ತಕ್ಕಂಥ ಹುಳುವಿಗೆ ಮೇಲಿನಿಂದ ಹಾರಿ ಬಂದ ಒಂದು ಹಕ್ಕಿ ಆ ಹುಳುವನ್ನ ಕಚ್ಚಿಕೊಂಡು ಹಾರಿಬಿಡುತ್ತೆ. ಅಪ್ಪ ಬೇಸಾಯ ಮಾಡುವಾಗ ಮಗ ಅಲ್ಲೇ ಇರ್ತಾನೆ, ಆಟ ಆಡ್ಕಂತ ನಿಂತಿರ್ತಾನೆ. ಈ ಘಟನೆಯನ್ನ ನೋಡ್ತಾನೆ. ನೇಗಿಲಿನ ತುದಿಗೆ ಒಂದು ಹುಳು ಹತ್ಕೊಂಡಿದೆ, ಮೇಲಿನಿಂದ ಹಾರಿ ಬಂದ ಒಂದು ಹಕ್ಕಿ ಅದು ಅದನ್ನ ಹಿಡ್ಕೊಂಡು ಹೋಗ್ಬಿಟ್ಟೆ. ಆಗ ಆ ಮಗು ಸಿದ್ಧಾರ್ಥನಿಗೆ ಅದೊಂದು ಪ್ರಭಾವ ಆಗ್ತದೆ. ಹುಟ್ಟಿದ ಪ್ರತಿಯೊಂದಕ್ಕೂ ಕೂಡ ಸಾವಿದೆ, ಹುಟ್ಟಿದ ಪ್ರತಿಯೊಂದಕ್ಕೂ ಕೂಡ ಸಾವಿದೆ. ಇದು ಹುಟ್ಟು ಮತ್ತು ಸಾವು ಎನ್ನುವಂಥದ್ದು ಇದೊಂದು ಚಕ್ರ, ಹುಟ್ಟು ಸಾವು ಅನ್ನುವಂಥದ್ದು ಚಕ್ರ, ಇದೊಂದು ತಲ್ಲಣ, ಇದೊಂದು ಬದುಕು ಅನ್ನುವಂಥದ್ದು ಒಂದು ತಲ್ಲಣ. ಈ ತಲ್ಲಣದಿಂದ ಯಾರು ಮುಕ್ತರಲ್ಲ ಎನ್ನುವಂತಹ ಆರಂಭಿಕ ತಿಳುವಳಿಕೆ ಅಲ್ಲಿಂದನೇ ಬೆಳೀತದೆ. ಬುದ್ಧ ತುಂಬಾ ಧ್ಯಾನ ಮಾಡಿ ಜ್ಞಾನೋದಯ ಆಗಿದ್ದು ನಿಜ, ಆದರೆ ಜ್ಞಾನೋದಯದ ಆರಂಭಿಕ ಬೆಳವಣಿಗೆಗಳಿದಾವಲ್ಲ, ಅದು ಬಾಲ್ಯದಿಂದನೇ ಗೌತಮರಲ್ಲಿ ಅಥವಾ ನಮ್ಮ ಸಿದ್ಧಾರ್ಥರಲ್ಲಿ ಅದು ಕಂಡು ಬರ್ತದೆ ಎನ್ನುವಂಥದ್ದನ್ನು ನಾವು ಗಮನಿಸಬೇಕು. ಮತ್ತೊಮ್ಮೆ ಇವರ ಸಹೋದರ ದೇವದತ್ತ ಅಂತ ಇವರ ಸಹೋದರ ಒಂದು ಹಾರ್ತಾ ಇರುವಂತಹ ಹಂಸ ಪಕ್ಷಿಗೆ ಬಾಣವನ್ನು ಬಿಡ್ತಾರೆ. ಹಾರ್ತಾ ಇದ್ದ ಹಂಸ ಪಕ್ಷಿಗೆ ಬಾಣ ಬಿಟ್ಟಾಗ ಆ ಬಾಣ ಬಿಡದಿರ್ತಕ್ಕಂಥ ಹಂಸ ಪಕ್ಷಿ ದಪ್ಪನೆ ಗೌತಮ ಬುದ್ಧರ ಕಾಲ ಮುಂದೆನೆ ದಪ್ಪಂತ ಬಿದ್ದು ಬಿಡುತ್ತದೆ. ಇದು ಕೂಡ ಇದು ಹಿಂಸೆ ಅಂತ ಹೇಳಿ ಮನಸ್ಸಿಗೆ ತುಂಬಾ ನೊಂದುಕೊಳ್ತಾರೆ ಸಿದ್ಧಾರ್ಥ. ಆವಾಗ ಯೋಚನೆ ಮಾಡ್ತಾರೆ, ಇಲ್ಲ, ಈ ಬಾಣ ಮೂಲದ ಚಿಂತನೆ ಏನಿದೆಯಲ್ಲ, ಇದು ಬಾಣ ಮೂಲದ ಚಿಂತನೆ ಇಡೀ ಜೀವ ಸಂಕುಲಕ್ಕೆ ಇದು ಅಪಾಯ ಅಂತ ಯೋಚನೆ ಮಾಡ್ತಾರೆ. ನೋಡಿ, ನಾನು ಹೇಳ್ತಾ ಇರೋದು ಜೀವ ಸಂಕುಲಕ್ಕೆ ಅಂತ ಹೇಳ್ತಾ ಇದ್ದೀನಿ ಹೊರತು ಮನುಷ್ಯ ಸಂಕುಲಕ್ಕೆ ಅಂತ ನಾನು ಹೇಳ್ತಾ ಇಲ್ಲ.
ಗೌತಮ ಬುದ್ಧರ ಆಲೋಚನೆ ಅದು ಜೀವ ಕೇಂದ್ರಿತವಾದ ಆಲೋಚನೆ ಅಲ್ಲ, ಮನುಷ್ಯ ಕೇಂದ್ರಿತ ಆಲೋಚನೆ ಅಲ್ಲ, ಅದು ಜೀವ ಕೇಂದ್ರಿತ ಆಲೋಚನೆ. ಎಲ್ಲ ಜೀವಗಳ ಹಿತವನ್ನು ಬಯಸಿದಾತ ಆತ ಸಿದ್ಧಾರ್ಥ, ಆತ ಬುದ್ಧ. ಬುದ್ಧ ಅನ್ನುವಂಥದ್ದನ್ನ ನಾವು ಗಮನಿಸಬೇಕು. ಹಾಗಾಗಿ ಆ ದಿನಗಳಲ್ಲಿಂದನೇ ಈ ಬೇಟೆಯಾಡುವ, ಒಬ್ಬರು ಇನ್ನೊಬ್ಬರನ್ನ ಕೊಲ್ಲುವ, ಒಂದು ಜೀವ ಇನ್ನೊಂದು ಜೀವವನ್ನ ಕೊಲ್ಲುವ ಬಾಣ ಮೂಲದ ಚಿಂತನೆ ನಶಿಸಬೇಕು, ಇದು ಇರಬಾರ್ದು ಅಂತ ಹೇಳಿದ್ದ ಅಂತ ತಿಳುವಳಿಕೆ ಬಂದಿದ್ದು ಆ ಸಂದರ್ಭದಿಂದ. ಆವಾಗಲಿಂದನೇ ಸಿದ್ಧಾರ್ಥ ಯೋಚನೆ ಮಾಡ್ತಾರೆ, ನಮಗೆ ಬೇಕಾಗಿರುವಂತಹದ್ದು ದುಃಖ ಅಲ್ಲ, ಕಾರುಣ್ಯ ನಮಗೆ ಬೇಕು ಅಂತ. ಕಾರುಣ್ಯ, ಈ ಕಾರುಣ್ಯದ ಚಿಂತನೆ ಅಲ್ಲಿಂದ ಅವರಲ್ಲಿ ಮೂಡ್ತದೆ ಅಂತೇಳಿ. ಹೀಗೆ ಹೀಗೆ ಸಿದ್ಧಾರ್ಥ ಅವರಪ್ಪ ಬೇಸಾಯ ಮಾಡುವಂತ ಸಂದರ್ಭದಲ್ಲಿ ಮರದಡಿಗೆ ನಿಂತ್ಕೊಂಡೆ, ಆ ಮರದಡಿಗೆ ಕುಳಿತುಕೊಂಡು ಅಲ್ಲಿಂದ ಅಲ್ಲಿನ ಆಟ ಆಡ್ತಾ ಇದ್ದಂಗೆನೆ ತಪಸ್ಸು ಮಾಡುವ, ಅಂದ್ರೆ ತಪಸ್ಸು ಮಾಡುವ ಅಂದ್ರೆ ಧ್ಯಾನ ಮಾಡುವ, ಈ ಲೋಕದ ಕಾರ್ಪಣ್ಯಗಳ ಬಗ್ಗೆ ಯೋಚನೆ ಮಾಡುವ, ಈ ಲೋಕದ ಕಷ್ಟಗಳನ್ನ ಪರಿಹರಿಸುವ ಆ ಒಂದು ಮಾರ್ಗವನ್ನು ಹುಡುಕುವ ನಡವಳಿಕೆ ಬಾಲ್ಯದಿಂದನೇ ಇತ್ತು ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಇದು ಬುದ್ಧನ ಬಾಲ್ಯ. ಇದು ಬುದ್ಧನ ಬಾಲ್ಯ. ನಾನು ಬುದ್ಧ ಅಂದ ತಕ್ಷಣ ನಾವೆಲ್ಲರೂ ಯೋಚನೆ ಮಾಡಬೇಕು, ಬುದ್ಧ ಅಂದ್ರೆ ಏನು? ಅದಕ್ಕಿಂತ ಮುಂಚೆ ಬುದ್ಧ ಎನ್ನುವ ಪದ ಇಲ್ಲ ಜಗತ್ತಿನಲ್ಲಿ. ಬುದ್ಧನನ್ನು ಬಿಟ್ಟರೆ ಇನ್ಯಾರಿಗೂ ಬುದ್ಧ ಅಂತ ಯಾವ ಹೆಸರು ಇರಲಿಲ್ಲ. ಬುದ್ಧ ಅಂದ್ರೆ ಎಚ್ಚರ ಅಂತ ಅರ್ಥ. ಬುದ್ಧ ಅಂದ್ರೆ ಎಚ್ಚರ, ಬುದ್ಧ ಅಂದ್ರೆ ಪ್ರಜ್ಞೆ, ಬುದ್ಧ ಅಂದ್ರೆ ವಿವೇಕ, ಬುದ್ಧ ಅಂದ್ರೆ ಜ್ಞಾನ. ಯಾರು ಸದಾ ಎಚ್ಚರದ ಸ್ಥಿತಿಯಲ್ಲಿ ಇರ್ತಾನೋ, ಯಾರು ಪ್ರಜ್ಞೆಯನ್ನ ತನ್ನ ಒಳಗಡೆ, ತನ್ನ ಮನಸ್ಸಿನ ಒಳಗಡೆ ಇರುವಂತಹ ಪ್ರಜ್ಞೆಯನ್ನ ಹೊರಗಡೆ ತಂದುಕೊಂಡು ಲೋಕದ ಒಳಿತಿಗಾಗಿ ಯಾರು ಯೋಚನೆ ಮಾಡ್ತಾನೆ, ಯಾರು ಜ್ಞಾನಿಯಾಗಿರ್ತಾನೆ, ಆತನೇ ಬುದ್ಧ. ಇದೆಲ್ಲ ಗುಣಗಳು ಅವರಲ್ಲಿ ಇದ್ದದ್ದ ಕಾರಣಕ್ಕಾಗಿ ಸಿದ್ಧಾರ್ಥ ಬುದ್ಧನಾದ ಎನ್ನುವಂತಹ ಮಾತನ್ನು ನಾವು ಗಮನಿಸಬೇಕು. ಬುದ್ಧ ತಮ್ಮ ಬದುಕಿನ ಕೊನೆಗಾಲದಲ್ಲಿ ಒಂದು ಮಾತು ಹೇಳ್ತಾರೆ, ಕಟ್ಟ ಕಡೆಯ ಮಾತು, ಕಟ್ಟ ಕಡೆಯ ಮಾತು. ಅವರನ್ನು ಹೇಳ್ತಾರೆ, ಆ ಗುರುವೇ ನೀವು ಸಂದೇಶ ಕೊಡು ಈ ಲೋಕಕ್ಕೆ ಅಂದ್ರೆ, ಬದುಕಿನ ತುಂಬಾ ಸಂದೇಶ ಕೊಟ್ಟಿನಿ, ಇನ್ನೇನು ಹೇಳಿಲ್ಲಪ್ಪ ಅಂದಾಗ ಲಾಸ್ಟ್ ಒಂದು ಮಾತು ಹೇಳ್ತಾರೆ, ಬಹಳ ಮುಖ್ಯವಾದ ಮಾತದು, ನಿನಗೆ ನೀನೇ ಬೆಳಕು ಎನ್ನುವಂತಹ ಮಾತನ್ನು ಹೇಳ್ತಾರೆ. ನಿನಗೆ ನೀನೇ ಬೆಳಕು. ಅದು ಆ ಪಾಳಿ ಭಾಷೆಯಲ್ಲಿ ಹೇಳ್ತಾರೆ ಅತ್ತ ದೀಪ ಭವ ಅಂತ ಹೇಳ್ತಾರೆ. ಅತ್ತ ದೀಪ ಭವ, ಇದು ಬಹಳ ದೊಡ್ಡ ಮಾತು. 4, 6 ಅಕ್ಷರಗಳಿದ್ದಾವೆ. ಅತ್ತ ದೀಪ ಭವ ಅನ್ನುವಂಥದ್ದು ಏನಿದೆಯಲ್ಲ, ಇದು ಜಗತ್ತಿಗೆ ಸಿದ್ಧಾರ್ಥ ಅಥವಾ ಗೌತಮ ಬುದ್ಧ ಕೊಟ್ಟಿರ್ತಕ್ಕಂಥ ಬಹಳ ದೊಡ್ಡ ಸಂದೇಶ ಏನಂತಂದ್ರೆ, ನಿನಗೆ ನೀನೇ ಬೆಳಕು ಎನ್ನುವಂಥದ್ದು. ಅಂದ್ರೆ ಬೆಳಕು ಎನ್ನುವಂಥದ್ದು ನಮ್ಮ ಒಳಗಡೆ ಇದೆ, ಜ್ಞಾನ ಎನ್ನುವಂಥದ್ದು ನಮ್ಮ ಒಳಗಡೆ ಇದೆ, ಇಲ್ಲಿ ಕುಂತಿರ್ತಕ್ಕಂಥವ್ರು ಎಲ್ಲರಲ್ಲೂ ಇದೆ, ಈ ಲೋಕದ ಎಲ್ಲ ಸಮಸ್ತರಲ್ಲಿಯೂ ಕೂಡ ಜ್ಞಾನ ಒಳಗಡೆ ಇರ್ತದೆ. ಆದ್ರೆ ನಾವೇನ್ ಮಾಡಿರ್ತೀವಿ ಅಂತಂದ್ರೆ ಆ ಜ್ಞಾನದ ಮೇಲೆ ನಾವೇ ಮುಸುಕು ಹಾಕಿರ್ತೇವೆ. ಅಂದ್ರೆ ಅಹಂಕಾರದ, ಆ ಬೇರೆ ಬೇರೆ ಬಗೆಯ ಮದದ, ಮೋಹದ ಈ ಒಂದು ಒಂದು ಕರ್ಟನ್ ಅನ್ನು ಅದರ ಮೇಲೆ ಹಾಕಿ ನಮ್ಮ ಒಳಗಡೆ ಜ್ಞಾನವನ್ನ ನಾವೇ ಆರಿಸಿರ್ತೀವಿ, ನಾವೇ ಮುಚ್ಚಿರ್ತೀವಿ. ಸಿದ್ಧಾರ್ಥ ಹೇಳೋದು ಏನು ಅಂತಂದ್ರೆ, ನಮ್ಮೊಳಗಡೆ ಇರ್ತಕ್ಕಂಥ ಜ್ಞಾನಕ್ಕೆ ಅಡ್ಡಿಯಾಗಿರುವಂತ, ನಮ್ಮೊಳಗಡೆ ಇರುವಂತಹ ಬೆಳಕಿಗೆ ಅಡ್ಡಿಯಾಗಿರುವಂತಹ ಪದರನ್ನ ನೀನೇ ವಿವೇಚನೆಯಿಂದ ತೆಗೆದಾಕ್ಬಿಡು. ನಿನ್ನೊಳಗಡೆ ಒಂದು ಬೆಳಕು ಬರ್ತೈತಿ, ಆ ಬೆಳಕು ನಿನ್ನ ನಡಿಗೆಯ ದಾರಿಗೆ ಕಾಣ್ತದೆ, ಅವಾಗ ನಿನ್ನ ನಡಿಗೆಗೆ ನೀನೇ ಬೆಳಕು ಅಂತ ಹೇಳ್ತಾರೆ. ಹಾಗಾಗಿ ಯಾರೂ ಬೋಧನೆ ಮಾಡಬೇಕಾಗಿಲ್ಲ ಜ್ಞಾನಕ್ಕೆ. ಮನುಷ್ಯತ್ವ ಅನ್ನೋದೇನೈತಲ್ಲ, ವಿವೇಚನೆ ಏನೈತಲ್ಲ, ಆತ್ಮಸಾಕ್ಷಿ ಏನೈತಲ್ಲ, ಅಲ್ಲಿನೇ ಅನೇಕ ಪಾಠಗಳಿದಾವೆ ಎನ್ನುವಂತಹ ಒಂದು ಸಂಗತಿಯನ್ನ ಬುದ್ಧ ಹೇಳ್ತಾರೆ. ಗೌತಮ ಯಾಕೆ ಮನೆಯನ್ನ ತ್ಯಜಿಸಿದ ಸಿದ್ಧಾರ್ಥ ಅಂತ ಯೋಚನೆ ಮಾಡಿ. ಇದು ಬಹಳ ದೊಡ್ಡ ಸಂಗತಿ, ಬಹಳ ಇಂಟ್ರೆಸ್ಟಿಂಗ್ ಇದೆ, ಬಹಳ ಇಂಟ್ರೆಸ್ಟಿಂಗ್ ಇದೆ. ಏನು ಅಂತಂದ್ರೆ, ಒಂದು ನೀರು ಹಂಚ್ಕೊಳ್ಳೋ ಜಗಳದ ಕಾರಣಕ್ಕಾಗಿ ಸಿದ್ಧಾರ್ಥ ಮನೆ ಬಿಡ್ತಾರೆ ಅನ್ನುವಂಥದ್ದು ಬಹಳಷ್ಟು ಮಂದಿಗೆ ಗೊತ್ತಿಲ್ಲ. ಹೊಳೆ ನೀರಿನ ವಿವಾದ, ಒಂದು ನದಿ ನೀರಿನ ಜಗಳದ ಹಂಚಿಕೆ ಅದು ವಿವಾದದ ಸ್ವರೂಪ ತಳೆದು ಅದನ್ನು ಪರಿಹರಿಸಕ್ಕೆ ಹೋಗಿರುವಂತಹ ಬುದ್ಧರ ಜೊತೆಗೆ ಬುದ್ಧರಿಗೆ ಅಲ್ಲಿರ್ತಕ್ಕಂಥ ಬುಡಕಟ್ಟಿನ ಜೊತೆಗೆ ಮನಸ್ತಾಪವಾಗಿ ಅವರು ಇಡೀ ರಾಜ್ಯವನ್ನು ತೊರೆಯುವಂತಹ ಸಂದರ್ಭ ಬರ್ತದೆ. ಇದು ರೋಹಿಣಿ ನದಿ ನೀರಿನ ಹಂಚಿಕೆಯ ವಿವಾದ ಎನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ದಾಖಲಾಗಿದೆ. ರೋಹಿಣಿ ನದಿ ಈ ಕಡೆಗೆ ಶಾಕ್ಯ ಬುಡಕಟ್ಟೆ ಇದೆ, ಆ ಕಡೆಗೆ ಬೆಸ್ತ ಕೋಲಿ ಬುಡಕಟ್ಟೆ ಇದೆ, ನಡುವೆ ಒಂದು ನದಿ ಹರಿತಾ ಇದೆ, ನಡುವೆ ಒಂದು ನದಿ ಹರಿತಾ ಇದೆ. ಆ ನದಿ ಯಾವುದು ಅಂದ್ರೆ ರೋಹಿಣಿ ನದಿ, ರೋಹಿಣಿ ನದಿ. ಆ ರೋಹಿಣಿ ನದಿಯ ನೀರನ್ನ ವರ್ಷಕ್ಕೂ ಒಬ್ಬೊಬ್ಬರು ಬಳಸ್ಕೋಬೇಕು ಎನ್ನುವಂತ ರೀತಿ ಒಳಗೆ ಮಾತುಕತೆ ಆಗಿದೆ, ಮಾತುಕತೆ ಆಗಿದೆ. ಆದ್ರೆ ಯಾವಾಗ ಮಳೆ ಕಡಿಮೆ ಆಗ್ತದೆ ಅವಾಗ ಜಗಳ ಬರ್ತದೆ. ಈ ವರ್ಷ ನಮಗೆ ನೀರು ಬೇಕಂತ ಇವರು, ನಮಗೆ ನೀರು ಬರಬೇಕಂತ ಇವರು. ಕೊನೆಗೆ ಸಾಕ್ಯ ಬುಡಕಟ್ಟಿನ ನಾಯಕ ಏನಿದಿಲ್ಲ, ಈ ವರ್ಷ ನಾವು ಬೆಸ್ತ ಅಂದ್ರೆ ಕೋಲಿ ಬುಡಕಟ್ಟಿನವರಿಗೆ ನಾವು ನೀರು ಬಿಡಲ್ಲ ಅಂತ ಹೇಳಿ ಜಗಳ ಮಾಡ್ಬಿಡ್ತಾನೆ. ಅದು ಸಿದ್ಧಾರ್ಥ ಇರುವ ಬುಡಕಟ್ಟಿನವರು. ಅಷ್ಟೊತ್ತಿಗಾಗಲೇ ಆ ಸಿದ್ಧಾರ್ಥನಿಗೆ ಆ ವಯಸ್ಸಾಗಿರ್ತದೆ. ಇವರಿಗೆ ಒಂದು 20 ವಯಸ್ಸಿನಲ್ಲಿನೇ ಇವರು ಆ ಜನಪದದ ಅಂದ್ರೆ ಪಂಚಾಯತಿ ಅಂತ ನಾವು ಅರ್ಥ ಮಾಡ್ಕೋಬೇಕು, ಆ ಜನಪದದ ಮೆಂಬರ್ ಆಗಿರ್ತಾರೆ. ಆಗ್ಲೇ 28ನೇ ವಯಸ್ಸಿನಲ್ಲಿ ಈ ವಿವಾದ ಕಾಣಿಸ್ಕೊಳ್ತದೆ. ಆವಾಗ ಇವರು ಆ ಪಂಚಾಯತಿಯಲ್ಲಿ ಆ ಸಭೆಯೊಳಗೆ ಮಾತಾಡ್ತಾರೆ, ಇಲ್ಲ ಇಲ್ಲ ಸೇನಾಪತಿ, ಯುದ್ಧ ಮಾಡೋದು ಬೇಡ ಅಂತ ಹೇಳಿ ಮಾತಾಡ್ತಾರೆ. ಯುದ್ಧ ಮಾಡೋದು ಬೇಡ ಅಂತ ಮಾತಾಡ್ತಾರೆ. ಸೇನಾಪತಿ ಹೇಳ್ತಾನೆ, ಇಲ್ಲ ಯುದ್ಧ ಆಗಲೇಬೇಕು. ನೋಡಿ, ನಾನು ಹೇಳ್ತಾ ಇರೋದು ಸಿದ್ಧಾರ್ಥನ ಕಾಲಕ್ಕೆ. ಮತ್ತೆ ನಿಮಗೇನಾದ್ರೂ ಇವತ್ತಿನ ಯಾವುದೋ ಒಂದು ನದಿ ನೆನಪಾದ್ರೆ, ಇವತ್ತಿನ ಯಾವುದೋ ಜಗಳ ನೆನಪಾದ್ರೆ, ಇವತ್ತಿನ ಯಾವುದೋ ಎರಡು ದೇಶಗಳು ನೆನಪಾದ್ರೆ ನಾನು ಇದಕ್ಕೆ ಜವಾಬ್ದಾರನಲ್ಲ, ನಾನು ಅದಕ್ಕೆ ಜವಾಬ್ದಾರ.
ರೆಫರೆನ್ಸ್ ತಗೊಳ್ತಿದ್ದಾರೆ ಸರ್.
ಹೀಗೆ ಎರಡು ಬುಡಕಟ್ಟಿನ ನಡುವೆ ಒಂದು ನದಿ ನೀರಿನ ಹಂಚಿಕೆ ಆಗ್ತದೆ. ಸೇನಾಪತಿ ಹೇಳ್ತಾನೆ, ಯುದ್ಧ ಆಗ್ಲೇಬೇಕು. ಬುದ್ಧ ಹೇಳ್ತಾರೆ, ಇಲ್ಲ, ಯುದ್ಧ ಆಗ್ಲೇಬಾರದು. ಬುದ್ಧ ಹೇಳ್ತಾರೆ, ಯುದ್ಧವು ಸಮಸ್ಯೆಯನ್ನ ಬಗೆಹರಿಸಲಾರದು. ಈ ಮಾತು ನೋಡಿ ಎಷ್ಟೆಷ್ಟು ಅರ್ಥವನ್ನು ಕೊಡ್ತದೆ, ಕೇಳಿಸ್ಕೊಂಡಾಗೆಲ್ಲ ಹೊಸ ಅರ್ಥ ಕೊಡ್ತದೆ. ನನ್ನ ಸಂದರ್ಭಕ್ಕೆ ತಕ್ಕಂಗೆ ಒಂದು ದೊಡ್ಡ ಜ್ಞಾನಿ ಒಂದು ಸಂದರ್ಭದಲ್ಲಿ ಒಂದು ಮಾತಾಡಿದನಂತಂದ್ರೆ, ನೀವು ಈ 1000 ವರ್ಷ ಅಲ್ಲ, ಇನ್ನೂ 10,000 ವರ್ಷ ಆದ ನಂತರವೂ ಅದಕ್ಕೊಂದು ಶಕ್ತಿ ಬರ್ತದೆ. ಅವಾಗ ಬುದ್ಧ ಹೇಳ್ತಾನೆ, ಇಲ್ಲ, ಯುದ್ಧ ಆಗಬಾರದು. ಯುದ್ಧ ಸಮಸ್ಯೆಯನ್ನ ಬಗೆಹರಿಸಲ್ಲ, ಯುದ್ಧ ಸಮಸ್ಯೆಯನ್ನ ಜಾಸ್ತಿ ಮಾಡ್ತದೆ. ಇವತ್ತಿನ ಕಾಲಕ್ಕಲ್ಲ ನಾನು ಹೇಳ್ತಾ ಇದ್ದೆ. ಆಗ ಬುದ್ಧ ಹೇಳ್ತಾನೆ, ಯುದ್ಧ ಸಮಸ್ಯೆ ಬಗೆಹರಿಸೋದಿಲ್ಲ, ಯುದ್ಧ ಸಮಸ್ಯೆ ಜಾಸ್ತಿ ಮಾಡ್ತದೆ. ಯುದ್ಧ ಒಂದು ಸಲಕ್ಕೆ ಮುಗಿಯಲ್ಲ, ಹೊಸ ಹೊಸ ರೂಪದೊಳಗೆ ಯುದ್ಧ ಇನ್ನಷ್ಟು ವಿಸ್ತಾರ ಆಕ್ಯಂತ ಹೋಗ್ತದೆ. ಒಂದು ಸಲ ಆರಂಭವಾದ ಯುದ್ಧ ಅದು ನಿಲ್ಲೋದಿಲ್ಲ, ಮತ್ತೆ ವರ್ಷ ಆದ್ಮೇಲೆ, 2 ವರ್ಷ ಆದ್ಮೇಲೆ ಯುದ್ಧ ಒಂದು ಸರಣಿಯನ್ನ ಮುಂದುವರಿಸ್ತದೆ ಎನ್ನುವಂತ ಮಾತನ್ನ ಆ ಬುದ್ಧ ಹೇಳ್ತಾರೆ. ಸೇನಾಪತಿಗೆ ಇದು ಒಪ್ಪಿಗೆ ಆಗೋದಿಲ್ಲ. ನಾವೆಲ್ಲ ಪಂಚಾಯತಿ ಮಾಡಿದ್ದೀವಿ, ನಾವು ಯುದ್ಧ ಮಾಡಬೇಕಂತೇಳಿ, ನೀನು ಅಡ್ಡ ಬಂದಿ ಅಂತಂದ್ರೆ ನೀನು ನಮ್ಮ ಬುಡಕಟ್ಟಿಗೆ, ನಮ್ಮ ಜನಪದದ ತೀರ್ಮಾನಕ್ಕೆ ನೀನು ವಿರೋಧ ಅಂತ ಅರ್ಥ, ದ್ರೋಹಿ ಅಂತ ಅರ್ಥ. ಅಂದ್ರೆ ದೇಶ ಅಥವಾ ಬುಡಕಟ್ಟು ಆಳುವ ಜನಕ್ಕೆ ಅವರ ತೀರ್ಮಾನವನ್ನು ಯಾರಾದರೂ ಪ್ರಶ್ನೆ ಮಾಡಿದ್ರೆ ನೀನು ದ್ರೋಹಿ ಅಂತ ಕರೀತಾರೆ, ರಾಜದ್ರೋಹಿ, ದೇಶದ್ರೋಹಿ ಅಂತ. ಅದಕ್ಕೆ ಸಿದ್ಧಾರ್ಥ ಹೇಳ್ತಾರೆ, ಹಾಗನ್ನೋದಾದ್ರೆ ನಾನು ಈ ದೇಶದಲ್ಲಿ ಇರಲ್ಲ ಅಂತ ಹೇಳ್ತಾರೆ. ಅಂದ್ರೆ ಈ ಬುಡಕಟ್ಟಿನಲ್ಲಿ ಇರಲ್ಲ, ನಮ್ಮ ಜನಪದದಲ್ಲಿ ಇರಲ್ಲ, ನಾನು ಹೊರಟೋಗ್ತೀನಿ. ಅವಾಗ ಮತ್ತೆ ಸೇನಾಪತಿ ಹೇಳ್ತಾನೆ, ನೀನು ಹೊರಟು ಹೋಗ್ಬಿಟ್ರೆ ಬೇರೆ ಜನಪದದವ್ರು ಏನಾದ್ರೂ ನಿನ್ನನ್ನ ಟ್ರ್ಯಾಪ್ ಮಾಡಿಬಿಟ್ರೆ ಮತ್ತೆ ನೀನು ನಮಗೆ ಗಂಡಾಂತರ ತರ್ತಿ. ಆ ಕಾರಣಕ್ಕಾಗಿ ನೀನು ಇದ್ದ ಸ್ಥಿತಿಯಲ್ಲಿ ಹೋಗಂಗಿಲ್ಲ, ನೀನು ದೇಶ ಬಿಟ್ಟು ಹೋಗ್ಬೇಕನ್ನೋದಾದ್ರೆ ನೀನು ಸಂಸಾರವನ್ನ ತ್ಯಜಿಸಿ ಹೋಗ್ಬೇಕು, ಅಂದ್ರೆ ಪರಿವ್ರಾಜಕನಾಗಿ ಹೋಗ್ಬೇಕು, ಸನ್ಯಾಸಿಯಾಗಿ ಹೋಗ್ಬೇಕು ಎನ್ನುವಂತ ತೀರ್ಮಾನವನ್ನ ಜನಪದ ಕೊಡ್ತದೆ. ಹಂಗಾಗ್ಲಿ ಅಂತ ಹೇಳ್ತಾರೆ, ನನಗೆ ಯುದ್ಧ ಆಗ್ಬಾರ್ದು ಅಷ್ಟೇ, ನಾನು ಪರಿವ್ರಾಜಕನಾಗಿ ಹೋಗ್ತೇನೆ ಅನ್ನುವಂಥ ತೀರ್ಮಾನ ಬಂದು ಬುದ್ಧ ಯಾವುದೇ, ನಾನು ಬೇಕಾದ್ರೆ ಹೆಂಡತಿಯನ್ನು ಬಿಡ್ತೇನೆ, ನಾನ್ ಬೇಕಾದ್ರೆ ನನ್ನ ಮಗನನ್ನ ಬಿಡ್ತೇನೆ, ನಾನ್ ಬೇಕಾದ್ರೆ ದೇಶವನ್ನ ಬಿಡ್ತೇನೆ, ಆದ್ರೆ ಯುದ್ಧ ಮಾಡೋದಕ್ಕೆ ಮಾತ್ರ ನಾನು ಒಪ್ಪಲ್ಲ ಅಂತ ಹೇಳಿ ಗೌತಮ ಬುದ್ಧ ಆ ಕಾರಣಕ್ಕೆ ಅವತ್ತು ತನ್ನ ಹೆಂಡತಿ ಮತ್ತು ಮಗನನ್ನ ಬಿಟ್ಟು ಕುದುರೆಯನ್ನ ಹತ್ತಿಕೊಂಡು ಚೆನ್ನ ಎನ್ನುವಂತಹ ತನ್ನ ಆಪ್ತ ಸೇವಕನನ್ನ ಜೊತೆಗೆ ಕರೆದುಕೊಂಡು ಮಧ್ಯರಾತ್ರಿ ಸಾಮ್ರಾಜ್ಯವನ್ನು ಬಿಟ್ಟು, ಅಂದ್ರೆ ತಮ್ಮ ಜನಪದವನ್ನು ಬಿಟ್ಟು ಹೊರಟು. ಹೀಗೆ ಹೋದ ಬುದ್ಧ ಮಗಧ ರಾಜ್ಯಕ್ಕೆ ಹೋಗ್ತಾನೆ. ಮಗಧ ರಾಜ್ಯ ಕಪಿಲ ವಸ್ತುವಿನಿಂದ ಸುಮಾರು ಒಂದು 400 ಮೈಲು ದೂರ. 400 ಮೈಲು ದೂರ ಹೋದ್ಮೇಲೆ ಒಂದು ಮಧ್ಯರಾತ್ರಿ ದಾಟಬೇಕಾ.